ಹಾಂ, ಅಪೋಲೋ ಸ್ಕೂಲ್. ಹೇಳಪ್ಪ.
ಎಲ್ಲರಿಗೂ ನಮಸ್ಕಾರ. ಆ, ಇವ ಇವತ್ತಿಂದ ಎರಡು ದಿವಸಕ್ಕೆ ನಾನು ಜರ್ಮನಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ನಿಮ್ಮೆಲ್ಲರನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಸ್ಟಾರ್ಟಿಂಗಲ್ಲಿ ಅಜ್ಜಿ ಒಬ್ಬರೇ ಬರ್ತಾಯಿದ್ರು ಅಂತ ನಾನು yoga ಕ್ಲಾಸಿಗೆ ಬಂದೆ. ಆದರೆ ಇಲ್ಲಿ ಬಂದಮೇಲೆ ಎಲ್ಲರೂ yoga ನಾರ್ಮಲ್ yoga ಕ್ಲಾಸ್ ಥರ ಇದೆ ಅಂದ್ಕೊಂಡೆ. ಆದರೆ ಇಲ್ಲಿ ಎಲ್ಲರೂ ಫ್ಯಾಮ್ಲಿ ಥರ ಇದ್ದೀರಾ, ಎಲ್ಲರೂ ಫಂಕ್ಷನ್ಸ್ ಮಾಡ್ತೀರಾ, ಎಲ್ಲರೂ ಇನ್ವೈಟ್ ಮಾಡ್ತೀರಾ, ಎಲ್ಲ ಒಂದು ಗೆಟ್ ಟುಗೆದರ್ ಮಾಡಿ ಎಲ್ಲರೂ ಇನ್ಕ್ಲೂಡ್ ಮಾಡ್ಕೋತೀರಾ. ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನಾನು ಇಂಡಿಯಾಗೆ ಬಂದಾಗ ಖಂಡಿತ ಇಲ್ಲಿ ಮತ್ತೆ yoga ಕ್ಲಾಸಿಗೆ ಬರ್ತೀನಿ.
ನೀನು ಎಷ್ಟು ದಿವ್ಸಕ್ಕೆ ಬರ್ತೀಯಪ್ಪ?
ಫಸ್ಟ್ ಬಂದಾಗ ಒದ್ದೆ ಅಜ್ಜಿ ಇದ್ರು ಅಲ್ವಾ?
ಸ್ಕಂದ, ಅಂಕಲ್ ಏನೋ ಕೇಳ್ತೇನೆ ನೋಡು.
ಏನೋ ಬಂದಾಗ ಅಲ್ಲ ಕಣ, ಇಲ್ಲಿ ಕೇಳಲ್ಲಿ, First ಬಂದಾಗ ಒಬ್ಬರೇ ಅಜ್ಜಿ ಇದ್ರು, ಎಲ್ಲ ಅಜ್ಜ ಅಜ್ಜಿ ಎಷ್ಟೊಂದು ಜನ ಇದ್ದಾರೆ.
ಯಾವಾಗ ಬರೋದು? ವೆಕೇಶನ್ ಯಾವಾಗ? Only one year, once in a year.
ಆದ್ರೆ ಚೆನ್ನಾಗಿ ಮಾತಾಡ್ತೀಯ ನೀನು, ಪರವಾಗಿಲ್ಲ.
ಹಾಂ,
ಯಾರು ಒಳ್ಳೆ ಸ್ಪೀಚರ್.
ಇಲ್ಲ, ಕೆಲವರು ಈ ಫಾರಿನ್ ಬಂದು ಹುಡುಗರು
ಅಮ್ಮ ಅಮ್ಮ ಮಾತಾಡ್ತಾರಲ್ವಾ, ಜೀನ್ಸ್ ಟ್ರಾನ್ಸ್ಫರ್ ಆಗಿರುತ್ತೆ.
ಕೃಷ್ಣ ಹೇಳು.
ಚಿಕ್ಕಮ್ಮ ಇವರು,
ಹಾಂ,
ಹೌದಾ? ಚಿಕ್ಕಮ್ಮ.
ನಮಸ್ಕಾರ ಮಾಡು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣಪ್ರಿಯ. ನಾನು ಸುಜಾತ ಅವ್ರ ಮೊಮ್ಮಗಳು. ಇವತ್ತು ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಇಲ್ಲಿಗೆ. ಸೊ ಈಗ ನಾವು ಯಾಕೆ ಬಂದಿದ್ದೀವಿ ಅಂದರೆ, ನಮ್ಮ yoga ಕ್ಲಾಸ್ ಗುರುಗಳಿಗೆ ಸಮ್ಮಾನ, ಗೌರವ ಕೊಡೋಕೆ ಬಂದಿದ್ದೀವಿ.
ಆಮೇಲೆ
ಏನು ಗೌರವ?
ಗುರುಗಳಿಗೆ ಯಾಕೆ ಕೊಡ್ತೀರಾ ಸನ್ ಗೌರವ? ಯಾಕೆ ಸಲ್ಲಿಸ್ಬೇಕು ಗುರುಗಳಿಗೆ?
ಯಾಕಂದರೆ ಏನಾಗಿದ್ರು ಯಾರಾದರೂ ಒಬ್ಬರು ಯಾರಾದರೂ ಒಬ್ಬರು ಮನುಷ್ಯರ ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕಂತ ಅಂದ್ಕೊಂಡಿರ್ತಾರೆ. ಮೊದಲು ಸಾಧಿಸ್ಕಿಂತ ಸಾಧ ಸಾಧನೆ ಮಾಡೋಕ್ಕಿಂತ ಮುಂಚೆ ಅವ್ರು ಯಾವುದೇ ಥರ ನೀರು ಥರ ಆಗಿರ್ತಾರೆ. ಆ ಬಂದ್ಬಿಟ್ಟು ಗುರುನೇ ಒಬ್ಬರು ಒಳ್ಳೆ ಶೇಪ್ ಕೊಡ್ತಾರೆ ಅದಕ್ಕೆ.
ಹ್ಮ್ ಹ್ಮ್.
ಸೊ ಇವತ್ತು ನಾವು ನಮ್ಮ yoga ಕ್ಲಾಸ್ ಗುರುಗಳಿಗೆ ಸನ್ಮಾನ ಮಾಡೋಕೆ ಬಂದಿದ್ದೀವಿ.
<laughs>